Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ ಅಂತ ಹೇಳೋಕ್ಕಾಗಲ್ಲ. ವೇದು ಪಾಪನ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬಂದ್ವಿ. ಪಾಪು ಇವಾಗ ಹುಷಾರಾಗಿದ್ದಾನೆ. ನನಗೆ ಫುಲ್ಲು ಫೀವರು. ಮನೆಗೆ ಬಂದು 2 ದಿನ ಆದಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಕೋಲ್ಡು ಮತ್ತು ನನಗೆ ಸ್ವಲ್ಪ ಜ್ವರ ಬಂದಿತ್ತು. ನನಗೆ ಸುತ್ತಿಗೆ ಹಾಕ್ಸ್ಕೊಳ್ಳೋವರೆಗೂ ತಲೆಭಾರ ಕಮ್ಮಿ ಆಗಲ್ಲ, ಹಂಗಾಗಿ ಸುತ್ತಿಗೆನೂ ಹಾಕ್ಸ್ಕೊಂಡಿದ್ದೀನಿ. ಆವಾಗಲಿಂದ ಸ್ವಲ್ಪ ಹುಷಾರಾಗಿದ್ದೀನಿ. ಇನ್ನೂ ಸ್ವಲ್ಪ ಗಂಟ್ಲು ಹಿಡ್ದಂಗಿದೆ. ಮನೆಗೆ ಬಂದಮೇಲೆ ಬಟ್ಟೆ ಅದು ಇದು ಕೆಲಸ ಇದ್ದೇ ಇರುತ್ತಲ್ಲ. ಎಷ್ಟೇ ಹುಷಾರಿಲ್ಲದಿದ್ರೂ ಮನೇಲಿ ಯಾರೂ ಇಲ್ದಿರೋ ಕಾರಣ ಅವನ್ನೆಲ್ಲ ನೋಡ್ಕೊಂಡು ಹಂಗೆ ಕೂತ್ಕೊಳಕ್ಕಾಗಲ್ಲ. ಯಾಕಂದರೆ ಯಾರಾದರೂ ಬರೋರು ಹೋಗೋರು ಏನೋ ಅಂದ್ಕೊತಾರೆ ಅನ್ನೋದೊಂದು ಭಯ. ಚಿಕ್ಕ ಮನೆ ಆಗಿರೋದ್ರಿಂದ ಚೊಕ್ಕವಾಗಿ ಇಟ್ಕೋಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಹೋದ ಸರಿ ನಾನು ಹಾಸ್ಪಿಟ್ಲಿಗೆ ಹೋಗುವಾಗ ಅದರ ಹಿಂದಿನ ದಿನ ಸೋಮವಾರ ಬಟ್ಟೆ ಎಲ್ಲ ಒಗ್ದಾಕೆ ಹೋಗಿದ್ದೆ. ಅವನ್ನೆಲ್ಲ ಮಡಚ್ಕೊಂಡು ಮನೆಗೆ ಬಂದಮೇಲೆ ಆ ಬಟ್ಟೆಗಳನ್ನೆಲ್ಲ ಭಾಳ ದಿನ ಇಟ್ಕೊಳಕ್ಕಾಗಲ್ಲ, ಹಾಸ್ಪಿಟ್ಲಿಂದ ಬಂದವು ಅವನ್ನೆಲ್ಲ ವಾಶ್ ಮಾಡಿ ಅದಾದಮೇಲೆ 2 ದಿನ ಆದಮೇಲೆ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಬುಧವಾರ ನೈಟ್
ನೈಟ್ ಒಂದು 9:30ಗೆಲ್ಲ ನಾವು ಮನೆಗೆ ಬಂದಿದ್ದು. ಅದು ಸೋಮವಾರ ನೈಟ್ ನಮ್ಮ ಚಿತ್ರದುರ್ಗದಲ್ಲೇ ಕೊಲೆ ಆಗಿದೆ ಅಂತಂದು ನಿಮಗೆಲ್ರಿಗೂ ಮೋಸ್ಟ್ಲಿ ಗೊತ್ತೇ ಇದೆ, ವರ್ಷಿತಾ ಅಂತ ಹೇಳ್ಬಿಟ್ಟು. ನಾವು ಅವತ್ತು ಬರುವ ದಿನ ತುಂಬ ವೆಹಿಕಲ್ಸ್ ಅಡ್ಡಾಡ್ತಾ ಇದ್ವು. ನಾವು ಇದ್ಯಾಕಪ್ಪ ಹಿಂಗೆ ಅಂತ ನೋಡಿದ್ವಿ. ಮನೆಗೆ ಬಂದ ತಕ್ಷಣ TV on ಮಾಡಿದಾಗ ಗೊತ್ತಾಯಿತು ಅದರ ಸುದ್ದಿ ಸಮಾಚಾರ ಎಲ್ಲ. ಇವಾಗ ಬಂದುಬಿಟ್ಟು ಪಲಾವ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಒಗ್ಗರಣೆ ಕೂಡ ಹಾಕಿದ್ದೀನಿ, ಕರಿಬೇವು ಸಾಸಿವೆ. ನಿಜವಾಗ್ಲೂ ತುಂಬ ಭೀಕರ ಹತ್ಯೆ ಅಂತಲೇ ಹೇಳ್ಬೋದು. ಅದು ಅರ್ಧ ಬರ್ಧ ಸುಟ್ಟ ರೀತಿಯಲ್ಲಿ ನೋಡೋಕ್ಕೇ ಭಯಂಕರವಾಗಿತ್ತು. ನಮ್ಮ ಮನು ಫೋಟೋ ಹಾಕಿದ್ದ. ನಿಜವಾಗ್ಲೂ ಯಾವ ತಂದೆ ತಾಯಿಗೂ ಬೇಡ ಇಂಥ ನೋವು ಅಂತ ಅನಿಸುತ್ತೆ. ಪಾಪ ಅವರಪ್ಪ ಅವರಮ್ಮ ಎಷ್ಟು ಕಷ್ಟ ಬಿದ್ದು ಓದ್ಸೋಕ್ಕೆ ಅಂತ ಹಾಸ್ಟೆಲಲ್ಲಿ ಬಿಟ್ಟರೆ ಈ ಥರ ಮಾಡ್ಕೊಂಡ್ಬಿಡ್ತಾರೆ ಮಕ್ಕಳು. ನಿಜವಾಗ್ಲೂ ನಮ್ಮಂಥವ್ರಿಗೂ ಕೂಡ ಒಂಥರ ಭಯ ಆಗುತ್ತೆ. ಯಾಕಂದರೆ ನನ್ನ ಮಗಳು ಕೂಡ ಹಾಸ್ಟೆಲ್ಲೇ ಇದ್ದಾಳೆ. ಒಂದು ನಿಮಿಷ ಯೋಚನೆ ಮಾಡೋಂಥದ್ದೇನೆ, ಒಂದು ಟೈಮಿಗೆ ಯಾವ ಓದಿಸೋದು ಬೇಡ ಏನು ಬೇಡ ಅಂತ ಯೋಚನೆ ಬಂದುಬಿಡುತ್ತೆ. ಇವಾಗ ಬಂದುಬಿಟ್ಟು ಒಗ್ಗರಣೆಗೆಲ್ಲ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ನಮ್ಮ ಮನೆಯವ್ರೇನು ಅಂಗಡಿ ಮಾಡಿದ್ದಾರೆ ಬುರ್ಜಿಂದ್ರಪ್ಪ ರೋಡಲ್ಲಿ ನಮ್ಮದು ಅಂಗಡಿ ಇರೋದು. ಅಲ್ಲಿ ಕೂಡ ಒಂದು 2-3 ಟೈಮು ನೋಡಿದ್ರಂತೆ ಆ ಹುಡುಗ ಹುಡುಗಿನ. ಯಾಕೆ ಬೇಕು ಇಷ್ಟು ಚಿಕ್ಕ ವಯಸ್ಸಿಗೆ ತಂದೆ ತಾಯಿ ಮಕ್ಕಳು ಮಾಡ್ಕೊಂಡಿರ್ತಾರೆ ಅಂದರೆ ಅವರಿಗೆ ಮದುವೆ ಮಾಡೋ ಅಂಥದ್ದು ಗೊತ್ತಿರುತ್ತೆ. ಯಾಕೆ ದುಡುಕಿ ಇಷ್ಟು ತಪ್ಪು ನಿರ್ಧಾರ ತಗೊತಾರೋ ಗೊತ್ತಿಲ್ಲ. ಆಯಿತು, ತಗೊಂಡ್ರು ಪರವಾಗಿಲ್ಲ, ಎಲ್ರೂ ಕಾಮನ್ ಇವಾಗ ಈ ಕಾಲಕ್ಕೆ ಇಷ್ಟಪಡೋದು ಮದುವೆ ಆಗೋದು, ಅವರು ಅದೇ ಥರನೇ ಇರ್ಬೋದಾಗಿತ್ತು. ಇದೆಲ್ಲ ಯಾಕೆ ಬೇಕಪ್ಪ ಪರಮಾತ್ಮ ಅಂತ ಅನ್ಸೋಗುತ್ತೆ. ಮದುವೆಗೂ ಮುಂಚೆನೇ ಪ್ರೆಗ್ನೆಂಟ್ ಅಂತೆ ಅದಂತೆ ಇದಂತೆ ಮಾಡ್ಕೊಳೋ ಬದಲು ಮದುವೆ ಆಗಿಬಿಟ್ಟು ಸುಖವಾಗಿ ಸಂಸಾರ ಮಾಡ್ಕೊಂಡಿದ್ರೆ ಆಗ್ತಾಯಿತ್ತು. ಅವ್ನು ಬಿಟ್ಟು ಇವ್ನು ಬಿಟ್ಟು ಇವ್ನು ಬಿಟ್ಟು ಅಂತ ನೋಡ್ತಾ ಇರ್ಬೋದು ಹೆಂಗಾಗೋಗ್ಬಿಡ್ತು ಅವಳ ಜೀವನ. ಸತ್ತೋದ್ಲು, ತಂದೆ ತಾಯಿಗೆ ಇರೋವರೆಗೂ ನೋವು ಕೊಟ್ಟು. ಇದಾದಮೇಲೆ ಈ ಕಡೆ ಈ ಪುಣ್ಯಾತ್ಮನಿಗೂ ಏನು ಕಿರೀಟ ತೊಡಿಸಲ್ಲ, ಇವನು ಈ ಥರ ಮಾಡಿದಾನಂತ. ಇವನು ಶಿಕ್ಷೆ ಆಗುತ್ತೆ, ಇವನು ಶಿಕ್ಷೆ ಅನುಭವಿಸ್ಬೇಕಾಗುತ್ತೆ. ನೋಡಿರಿ ಇಂಥ ಜೀವನ. ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ದುಡಿದು ನನ್ನ ಮಕ್ಕಳು, ನನ್ನ ಮಗಳು, ನನ್ನ ಮಗ ಚೆನ್ನಾಗಿರಲಿ ಅಂತ ಮಾಡಿದರೆ ಮಕ್ಕಳುಗಳು ಈ ಥರ ಮಾಡ್ತಾರೆ. ದಯವಿಟ್ಟು ಈ ತಪ್ಪು ಇನ್ಯಾವತ್ತೂ ಮತ್ತೆ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಾಗಿರ್ಬೋದು, ನಮ್ಮ ಕರ್ನಾಟಕದಲ್ಲಿ ಯಾವುದೇ ಮೂಲೆಗಾಗಿರ್ಬೋದು ಆಗೋದು ಬೇಡ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಇದ್ರ ಬಗ್ಗೆ ಮಾತಾಡ್ಕೊಂತ ಮಾತಾಡ್ಕೊಂತ ಪಲಾವ್ ರೆಡಿ ಆಯಿತು. ನಮಗೆ ಇವಾಗ ಪಲಾವ್ ತಿನ್ನೋ ಸಮಯ. ಇದ್ರ ಜೊತೆ ಮೊಸರು ಬಜ್ಜಿ ಇದ್ದರೆ ತುಂಬ ಸಖತ್ತಾಗಿರುತ್ತೆ. ಅದಾದಮೇಲೆ ವೀಡಿಯೋನ ನೈಟು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಾರಿ, ನೈಟಲ್ಲ, ನೆಕ್ಸ್ಟ್ ಡೇಗೆ ಶನಿವಾರಕ್ಕೆ ಕಂಟಿನ್ಯೂಷನ್ ವೀಡಿಯೋ ಆಗಿರುತ್ತೆ. ನೋಡ್ತಾ ಇರ್ಬೋದು. ಇವಾಗ ಟೊಮೊಟೊ ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಒಗ್ಗರಣೆ ಥರ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಬಿಟ್ಟು ಪೇಸ್ಟ್ ಕೂಡ ಮಾಡ್ಕೊತೀನಿ. ಇವಾಗ ಬಂದು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಕ್ಯಾಪ್ಸಿಕಮ್ ಕರಿ ಮಾಡ್ತಾಯಿದ್ದೀನಿ. ಎಣ್ಣೆ ಕಾದಿದೆ, ಅದು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಖಾರದ ಪುಡಿ, ಅರಶಿನ ಪುಡಿ ಹಾಕ್ತೀನಿ. ಮತ್ತು ನಾನು ಫಸ್ಟ್ ಹುರಿದ್ನಲ್ಲ ಈರುಳ್ಳಿ ಮತ್ತು ಟೊಮೊಟೊ, ಅದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಅದನ್ನೊಂದು ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳೋಣ ಅಂತ. ಇವಾಗ ಇದನ್ನು ಏನಕ್ಕೆ ಈ ಥರ ಹಾಕಿದ್ದು ಅಂದರೆ, ಒಗ್ಗರಣೆ ಸಾರಿ ಕಾದಿರೋ ಎಣ್ಣೆಗೆ ಚಿಲ್ಲಿ ಪೌಡ್ರ್ ಏನಕ್ಕೆ ಹಾಕ್ಕೊಂಡೆ ಅಂದರೆ ಕಲರ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಕ್ಯಾಪ್ಸಿಕಮ್ ಕರಿದು. ಇವಾಗ ನಾನು ಇದನ್ನು ಮಾಡ್ಕೊತಾ ಇರೋದು ಮುದ್ದೆ ಜೊತೆಗೇ ಏನು ಅನ್ನ ಮತ್ತು ಚಪಾತಿ, ಮುದ್ದೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೈಟ್ ಬೇಕಾದರೆ ಬಂದು ಚಪಾತಿ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಇವಾಗ ಒಂದೆರಡು ಸ್ಪೂನ್ ಆಗೋಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಕೂಡ ಹಾಕಿದ್ದೆ, ಅದು ಸ್ಕಿಪ್ ಆಗಿದೆ, ಸಾರಿ. ಅದಾದಮೇಲೆ ನೋಡ್ತಾ ಇರ್ಬೋದು ಈ ಕಡೆ ಮುದ್ದೆಗೆ ಇಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೂ ನೋಡಿ ಇವತ್ತು ಟೈಮ್ ಆಗಿಬಿಟ್ಟಿದೆ ಅಂಗಡಿಗೆ ಹೋಗೋದಕ್ಕೆ, ಹಂಗಾಗಿ. ಅದಾದಮೇಲೆ ಕ್ಯಾಪ್ಸಿಕಮ್ಮು ಮತ್ತು ಸ್ವಲ್ಪ ಈರುಳ್ಳಿ ಫ್ರೈ ಮಾಡಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಕುದ್ದ ಮೇಲೆ ಹಸಿ ಸ್ಮೆಲ್ ಹೋದ್ಮೇಲೆ ಹಾಕ್ಬೇಕು ಇದನ್ನ. ಹಾಗಾಗಿ ಇವಾಗ ಅದು ರೆಡಿ ಇತ್ತು, ಹಸಿ ಸ್ಮೆಲ್ ಹೋಗಿತ್ತು, ನೋಡ್ತಾ ಇರ್ಬೋದು. ಅದೊಂದು 10 ನಿಮಿಷ ಹಂಗೆ ಕುದಿಸ್ಕೊಂಡು ಇವಾಗ ಕ್ಯಾಪ್ಸಿಕಮ್ನ ಹಾಕ್ಕೊತಾ ಇದ್ದೀನಿ. ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಕ್ಯಾಪ್ಸಿಕಮ್ ಕರಿ, ಒಂದ್ಸರಿ ಟ್ರೈ ಮಾಡಿ. ಕ್ಯಾಪ್ಸಿಕಮ್ ಸ್ವಲ್ಪ ಕಡಿಮೆ ಆಯಿತು ಅಂತ ಅನ್ನಿಸ್ತಾ ಇದೆ, ನೋಡ್ತಾ ಇರ್ಬೋದು. ಇದೊಂದು ಸ್ವಲ್ಪ ಹೊತ್ತು ಕುದ್ರೆ ಇನ್ನೇನು ರೆಡಿ ಆಗುತ್ತೆ. ಇವಾಗ ಬಂದು ಊಟ ಎಲ್ಲ ಆಯಿತು, ನಮ್ಮ ಮನೆಯವರು ಹೋದರು. ಅದಾದಮೇಲೆ ಇವಾಗ ಪಟ್ಲಿ ಮರಿ ಕೂಡ ಕಟ್ಟು ಬಂದಿದ್ರಲ್ವ, ನಮ್ಮ ಮನೆಯವ್ರು ಬೆಳಗ್ಗೆನೇ ಕಟ್ಟೋಗಿದ್ರು. ಇವಾಗ ನಾನೊಂದ್ಸರಿ ನೋಡ್ಕೊಂಡು ಹೋಗೋಣ ಅಂತ, ಯಾಕಂದರೆ ಸ್ವಲ್ಪ ದೊಡ್ಡವಾಗ್ತಾ ಆಗ್ತಾ ಭಯ ಜಾಸ್ತಿ, ಸುತ್ತಾರ್ಕೊಂಡ್ಬಿಟ್ಟಿರ್ತವೆ, ಒಂದಕ್ಕೊಂದು ಹತ್ರ ಹಾಕಿದ್ರೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ವೇದು ಪಾಪನ ಕರ್ಕೊಂಡು. ಇವಾಗ ಬಂದು ಟೈಮ್ ಒಂದು 12:30, 1 ಗಂಟೆ. ಈ ಕಡೆ ತೊಗರಿ ನೋಡ್ತಾ ಇರ್ಬೋದು, ಎಲ್ಲ ಗ್ರೀನರಿ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಅಂದರೆ ಕಣ್ಣಿಗೆ ಇಂಪಂತ ಹೇಳ್ಬೋದು ನೋಡೋಕ್ಕೆ. ನಾವಿರೋ ವಾತಾವರಣ ಪುಣ್ಯ ಮಾಡಿರಬೇಕು ಈ ಥರ ತೋಟದಲ್ಲಿ ಇರೋಕ್ಕೂ. ಮೊನ್ನೆ ಎಲ್ಲ ತುಂಬ ಮಳೆ ಅಂದರೆ ಮಳೆ ಹಿಡ್ಕೊಂಡಿತ್ತು, ಇವಾಗ ಸಖತ್ತು ಬಿಸಿಲು ಅಂದರೆ ಬಿಸಿಲು ನೋಡ್ತಾ ಇರ್ಬೋದು. ಈ ಬಿಸಿಲಲ್ಲೇನೆ ಮನೆಯಲ್ಲಿರೋ ಅಂದರೆ ವೇದು ಪಾಪನು ಕೂಡ ಬಂದಿದ್ದಾನೆ, ಅವನನ್ನು ಕೂಡ ಟವಲ್ ಒದಿಸ್ಕೊಂಡು ಕರ್ಕೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು ಇವಾಗ ಈ ಅಂಟು ದಸರಾಕ್ಕೆ ಬರೋ ಅಂಥ ಹೂವು ಇವು. ನಿಮ್ಮ ಮನೆಗಳಿಗೆ ದಸರಾ ಹಬ್ಬಕ್ಕೆ ಬರೋಕ್ಕೆ ಕಾಯ್ತಾ ಇದ್ದಾವೆ ಇವೆಲ್ಲ.
ಈ ಥರ ವೇದ ಪಾಪು ನಾನು ಬಂದಿದ್ದೀವಿ. ಇದು ಬಂದುಬಿಟ್ಟು ಇನ್ನೊಮ್ಮೆ ನೋಡ್ಕೊಂಡು ಹೋಗಕ್ಕೆ ಬಂದಿರೋ ಅಂಥದ್ದು. ಅವನನ್ನು ಮಲಗಿಸಿ ಬಂದಿದ್ದೆ. ಆ ಕಡೆ ತಿರುಗಿರೋನು ಬೇಗ ಈ ಕಡೆ ತಿರುಗಿಬಿಟ್ಟಿದ್ದಾನೆ. ಎಲ್ಲಿ ಬೀಳ್ತಾನೋ ಅನ್ನೋ ಭಯದಲ್ಲೇ ಬಂದೆ. ಸದ್ಯ ಈ ಕಡೆ ಜರುಗಿದ ಅಷ್ಟೇ. ತುಂಬ ಬಿಸಿಲಿರೋ ಕಾರಣ 2 ಗಂಟೆಗೆಲ್ಲ ಒಂದು ಸತಿ ನೀರಿಟ್ಟು ಬಂದುಬಿಟ್ಟೆ. ಇವಾಗ ನೋಡ್ತಾ ಇರ್ಬೋದು ಹಿಂಗೆಲ್ಲ ಹರಡ್ಬಿಟ್ಟಿರ್ತಾನೆ. ಅದಾದಮೇಲೆ ಸಂಜೆ ಒಂದು 4 ಗಂಟೆಗೆಲ್ಲ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಹಣ್ಣುಗಳು ಇವು ಹಾಸ್ಪಿಟ್ಲಲ್ಲಿದ್ದಾಗ ತಂದು ಕೊಟ್ಟಿರೋ ಅಂಥ ಹಣ್ಣುಗಳು ಹಂಗೆ ಇಟ್ಟಿದ್ದೆ. ಬರೀ ಹಣ್ಣೆ ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪು ಖಾರದ ಪುಡಿ ಹಾಕ್ಕೊಂಡು ಈ ಥರ ನೆಂಚಿಕೆಗೆ ತಿಂತಾಯಿದ್ರೆ ಚೆನ್ನಾಗಿರುತ್ತೆ. ಹಂಗಾಗಿ ಸ್ವಲ್ಪ ಉಪ್ಪು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನನಗೆ ಮೋಸಂಬಿ ಅಂದರೆ ತುಂಬ ಇಷ್ಟ. ಇದು ಪಾಪು ನಾನು ಇವಾಗ ತಿನ್ನೋಣ ಅಂತ. ಇದು ಪಾಪುಗೂ ಫೀವರ್ ಎಲ್ಲ ಕಮ್ಮಿ ಆಗಿದೆ, ನೆಗಡಿ ಎಲ್ಲ ಕಮ್ಮಿ ಆಗಿದೆ. ಹೊರಗಡೆ ಕುಂತಿದ್ದಾನೆ. ಬೇಗ ಬೇಗ ಕಟ್ ಮಾಡಮ್ಮ, ಕೊಯ್ಯಮ್ಮ ಅಂತ ಹೇಳ್ತಾ ಇದ್ದಾನೆ. ನೋಡ್ತಾ ಇರ್ಬೋದು ಇವಾಗ ಸಂಜೆ ಟೈಮು ತುಂಬ ಚೆನ್ನಾಗಿದೆ ವೆದರು. ಇವಾಗ ಬಂದು ನಾನು ವೇದು ಪಾಪು ಹಣ್ಣು ಕಟ್ ಮಾಡ್ಕೊತಾ ಇದ್ದೀವಿ. ವೇದು ಪಾಪು ನನಗೆ ಮಸ್ಕ ಹೊಡಿತಾ ಇದ್ದಾನೆ. ಅವನಾದರೆ ನನಗೇನು ಕೊಡಲ್ಲ, ಅವನ ಕೈಯಲ್ಲಿರೋದು ನನಗೆ ಅಲ್ಲ, ಯಾರಿಗೂ ಏನೂ ಕೊಡಲ್ಲ. ಇವಾಗ ನನ್ನ ಹತ್ರ ನೀನು ಜಾಣಿ ಅಮ್ಮ, ಅಪ್ಪ ಚಾಕ್ಲೇಟ್ ತರಿಸ್ತಲ್ಲ ನಿನಗೆ ಕೊಡ್ತೀನಿ, ನಾನು ನೀನು ಇಬ್ಬರು ತಿನ್ನೋಣ ಅಂತ ಈ ಥರ ಮಸ್ಕ ಹೊಡ್ಕೊಂತ ತಿಂತಾ ಇದ್ದಾನೆ. ಇವಾಗ ಬಂದು ಅವ್ರ ತಾತ ಕೂಡ ಬಂದು ಕೇಳಿದರು ಕೊಡು ಅಂತ. ಇಲ್ಲ ಕೊಡಲ್ಲ ಅಂತ ತೋರಿಸ್ತಾ ಇದ್ದಾನೆ, ತೋರಿಸ್ಕೊಂಡು ತಿಂತಾ ಇದ್ದಾನೆ. ಹಾಸ್ಪಿಟ್ಲಲ್ಲಿದ್ದಾಗ ನಾನು ಬಯಸಿದ್ದೊಂದೇ, ನನ್ನ ಮಗ ಎಷ್ಟು ಜಲ್ದಿ ಚೆನ್ನಾಗಾಗಿ ಮಾತಾಡ್ತಾ ಆಡ್ಕೊಂಡಿರ್ತಾನೆ ಅಂತ ಹೇಳ್ಬಿಟ್ಟು. ಹೆಂಗೋ ನನ್ನ ಮಗ ಹುಷಾರಾದ್ನಲ್ಲ, ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ವಾಯ್ಸೇ ಬರ್ತಾ ಇದ್ದಿಲ್ಲ ಹಾಸ್ಪಿಟ್ಲಲ್ಲಿದ್ದಾಗ, ಹಂಗೆ ಮಾತಾಡೋನು. ಅದನ್ನು ನೆನೆಸ್ಕೊಂಡ್ರೆ ಒಂಥರ ನನಗೆ ನೋವಾಗುತ್ತೆ, ಆ ಥರ ಮಾತಾಡೋನು. ಇವಾಗ ಎಷ್ಟು ಮಾತಾಡ್ತಾನಲ್ಲ ನನ್ನ ಮಗ, ನನಗಂತೂ ಖುಷಿ ಅಂದರೆ ಖುಷಿ. ಹಿಂಗೆ ಆಡಿಕೊಂಡು ಚೆನ್ನಾಗಿರಲಿ ಅಂತ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching. Thank you to all. Bye bye.